ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನನ್ನ ಸಿಸ್ಟರು ಉಡಕ್ಕಿ ಹಾಕ್ಕೊಂಡು ಅವ್ರ ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ. ಆ ಬ್ಲಾಗನ್ನು ಇವತ್ತು ಹಾಕ್ತಾ ಇದ್ದೀನಿ. ಆಮೇಲೆ ನಾನು ಅವಳ ಜೊತೆ ಅವ್ರ ಊರಿಗೆ ಹೋಗ್ತಾ ಇದ್ದೀನಿ. ಅವ್ರ ಮನೆ ಹೇಗಿತ್ತು ಅಂತ ಹೇಳಿ ನಿಮ್ಗೆ ಆ ವಿಡಿಯೋನು ಮುಂದಿನ ಬ್ಲಾಗಲ್ಲಿ ಹಾಕ್ತೀನಿ. ಈ ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನನ್ನ ಮೊಬೈಲ್ ಬೀಳ್ತಿದ್ದೆ.
ಹೆಂಗ್ ನಿಲ್ಲಿಸ್ತಾರಲ್ಲ ಸರಿ, ಗೋಟಿ ನಿಲ್ಲಿಸ್ತಾರ ನಾನು.
ಗೋಟಿ ನಿಲ್ಸಿದ್ರೆ ಇದಾಗಲ್ಲ. ಏನ್ ಬೇಕು ನಿಂಗೆ ಹೇಳ. ಹ್ಮ್ ಸಣ್ಣದಾತದ, ಭಾಳ ಸಣ್ಣದಾತದ. ಈಗ ಕರೆಕ್ಟ್ ಆಕೈತಿ, ಇದು ಆಗಲ್ಲ ಅಂತ ಹೇಳಿ ಅದಕ್ಕ ಬಾಯ್ ಅಂದೆ ಅವ್ರಿಗೆ.
ಅವು ಕಾಳು ಹೊತ್ತವು. ನಾನು ಕೇಳ್ದ ಅದು ಎರಡು ಕಡೆ ನೋಡಕ್
ಎಣ್ಣೆ ಹಾಕ್ಬೇಕಾ?
ಹಾಕ್ಬೇಕು.
ಹ್ಮ್
ಎಲ್ಲಿ ಕತ್ತಬಾರ್ದಂತ ಎಣ್ಣೆ ಹಚ್ತೇವಿ.
ಅಷ್ಟೇ.
ಹಂಗಲ್ಲ, ಹಂಗ ಹೇಳೋದಲ್ಲ, ಅದು ವಿಡಿಯೋ ಅನ್ನತ್ಲಿ ಅದು ವಾಯ್ಸ್ ಆಟೋಮೆಟಿಕ್ ಆಗಿ ಚೇಂಜ್ ಆಗ್ಬಿಡ್ತದ ಗೊತ್ತಾ?
ಓ ಹಂಗ ನಾ ಏನಂದಿಲ್ವಾ?
ಅಂದಲ್ಲ ಈಗ ಎಣ್ಣೆ ಹಚ್ಬೇಕು.
ತಗೋರಿ, ನಿಮ್ಗೊಂದು ಫ್ರೀ ಒಂದು ಲೋಟ.
ಏನದು ಲೋಟ ಫ್ರೀ?
ಆಗೈತಿ, ಗಟ್ಟಿ ಮಾಡಿದ್ದೆ.
ಫ್ರೆಂಡ್ಸ್, ಇದು ಹಿಟ್ಟಿಂದ ಪಲ್ಯ ಮಾಡ್ತಾ ಇದ್ದಾಳೆ ನನ್ನ ಸಿಸ್ಟರು.
ಇನ್ನು ಬಿಕ್ಕೋತೈತಿ ಅದು.
ನಾನು ವಿಡಿಯೋ ಮಾಡಬೇಕಾದ್ರೆ ನನ್ನ ವಾಯ್ಸ್ ಚೇಂಜ್ ಆಗುತ್ತೆ ಅಂತ ಅವ್ರು ಬೈತಾಯಿದ್ರು.
ಕಾಳು ಒಗ್ಗರಣೆ ಇಡ್ತೀಯೇನು?
ಅವ್ರಿಗೆ ಹಾಕಿ ಮಾಡಲಿ ಅಂತ ಕೊಟ್ಟೆ, ಬಟ್ ಅವ್ರ ವಾಯ್ಸು ಚೇಂಜ್ ಆಗ್ಬಿಡ್ತು ಸಡನ್ನಾಗಿ.
ಹ್ಞೂ,
ಹಾಗಾಗಿ ಅವರು ನನಗೆ ಹೀಯಾಳಿಸ್ತಾ ಇದ್ರು. ಅವರು ಮಾತಾಡಕತ್ಬಿಟ್ಲೆ ವಿಡಿಯೋ ಅನ್ನೋದ್ಲಿ ವಾಯ್ಸ್ ಚೇಂಜ್ ಆಗ್ತಾ ಇದೆ.
ಅದಕ್ಕೆ ಸ್ಟ್ಯಾಂಡ್ ತೊಗೊಂಡಿತ್ತ.
ಎಲ್ಲರೂ ಯಾವುದಾದ್ರೂ ಕಾಮನ್ನಾಗಿ ಮಾತಾಡೋದಕ್ಕೂ ಈಗ ವಿಡಿಯೋ ಅನ್ನೋದು ಮಾತಾಡೋದಕ್ಕೂ ಭಾಳ ವ್ಯತ್ಯಾಸ ಇದೆ.
ನಮಗೆ ತಿನ್ನುವಕ್ ಬರಲ್ಲ ಅಷ್ಟು ಕೂಡ. ಶಕ್ತಿ ಭಾಳ ಬೇಕು ಇದಕ್ಕೆ.
ಅದು ನನಗೆ ಆಟೋಮೆಟಿಕ್ಕಾಗಿ ಚೇಂಜ್ ಆಗೇ ಬಿಡುತ್ತೆ ಫ್ರೆಂಡ್ಸ್.
ನಮಗೆ ಎಷ್ಟು ಶಕ್ತಿ ಇಲ್ಲ ಮೇಡಮ್. ಹಿಟ್ಟು ಹಿಂಗೆ ಉದುರಿಸಿ ಮಾಡಿದ್ರೆ
ಬರಲ್ಲ.
ಬರ್ತೈತಿ. ಫೋನ್ಯಾಗ ಬಂದ ಬಿಡ್ತಾರ ಪಟ್ಟನ್.
ಯಾರೊಬ್ಬ
ಹಾ, ಒಬ್ರ ಕಾಡ್ತಾರ. ಮೊನ್ನೆ ಪೂಜಿ ನಾಯಿ ಕಟ್ ಮಾಡತ್ತೀನಿ, ಒಳ್ಳೆ ಮಳೆ ಮಾಡಕತ್ತಾಳ ನೋಡ.
ಆಕೆ ಮುದ್ದ ಹಾಕ್ತಾಳ ಇನ್ನೊಂದ್ಸಲ.
ಹೌದಾಳ್ವ ಹೌದಾಳ್ವ ಅಂತ ಹಿಂಗ, ಹೌದಾಳ್ವ ಹೌದಾಳ್ವ.
ಜೀರಿಗೆ, ಬೆಳ್ಳುಳ್ಳಿ, ಬೆಳ್ಳುಳ್ಳಿನೇ ಹಾಕೇನಿ ಅದಕ್ಕೆ ಬೆಳ್ಳುಳ್ಳಿ.
ಹ್ಮ್ ಕಾಳು ಪಲ್ಯ.
ಹಾಂ, ಕಾಳು ಪಲ್ಯಕ್ಕೆ.
ಹ್ಮ್ ಈ ಕಡೆ ಈಕಿನೂ ಉದ್ರಸಕತ್ಲು.
ಅದು.
ಅದಕ್ಕೂ ಅದಕ್ಕೂ ಕಟ್ ಮಾಡಿ ಮಾಡಿ ಹಾಕು.
ಹ್ಞೂ, ಒಂದೆರಡು ಕೊಟ್ಟು ಕರಿವು ಎಳ್ಳು
ಎಳ್ಳು, ಕೊಬ್ಬರಿ, ಬಿಳಿ ಎಳ್ಳು ಆಪ್ಷನಲ್ ಇವೆಲ್ಲ, ಹೌದಿಲ್ಲ?
ಕೊಬ್ಬರಿ. ನಿಮಗೆ ಬೇಕಂದ್ರೆ ಹೋಗ್ತೀವಿ.
ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ರೆ ಬೇಡ್ರಿ, your choice. ತುಂಬ ಟೇಸ್ಟ್ ಆಗ್ಬೇಕಂದ್ರೆ ಮತ್ತೆ ಹಾಕೋಬೇಕು. ಬಿಗಿದೆ ತೊಳೆ ಎಷ್ಟು ನಮ್ಮ ನೀ ಅನ್ಕೊಂಡಂಗೆ ಏನಾಗಂಗಿಲ್ಲ,
ನನಗೇನೋ ಅನ್ಸಾತತ್ವ
ಏನಂತ ಆಗಲ್ಲ ಅಂತ.
ಗಟ್ಟಾಗಲ್ಲ ಇದು ಅಂತ.
ಗಟ್ಟಿ ಆಗಲ್ಲ ಅದು. ಏ ಆಗೈತಿ ಆಗೈತಿ ಇಷ್ಟದಮ್ಮ.
ದೇವರೇ ನೀ ಚಂದಿರನು.
ಅಯ್ಯೋ ಖಾರ
ಕಮ್ಮಿ ಆಕತಂದ ಭಾಳ ಆತು.
ಅಳರಿರ್ತದಲ್ಲ.
ಇಲ್ಲ, ಖಾರ ಇಲ್ಲ ಅದು. ನಾ ಎಷ್ಟು ಹಾಕಿನಿ ಹೇಳು? ಈಕಿ ಹಾಕಿ ಬಿಟ್ಟು ನಾ ಮತ್ತೆ ಎಷ್ಟು ಹಾಕಿನಿ ಖಾರ ಇದಕ್ಕೆ.
ಅಂದ್ರೆ ಅದಕ್ಕೆ ಹಳೆವು ಸೇರ್ಸಿ ಹಾಕಿರಿ, ಹೆಂಗ್ ಮಾಡಿರಿ ನೀವು?
ಎಲ್ಲ ಹಳೇದ ನೋಡು.
ಹಾ, ನೀವು ಕಾಳು ಹಾಕಿದ್ರೆ ಇವ್ರು ಕೊತ್ತಂಬರಿ ಹಾಕಿದ್ರು. ಎರಡೆರಡು ಕೆಲಸ ಇಷ್ಟು ಜೋರು ನಡೀತಾ ಇದ್ದಾವು ಫಾಸ್ಟ್ ಫಾಸ್ಟ್ ಆಗಿ. ಸಣ್ಣ ಆಗ್ಬೇಕಿತ್ತಲ್ಲ ಇನ್ನು ಕೊತ್ತಂಬರಿ.
ನೋಡಿಲ್ಲ, ಎರಡು ವಿಡಿಯೋ ಬಂದವು ಮ್ಯಾಲ ಹಿಡ್ದಿದ್ಕ.
ಟೇಸ್ಟ್ ಹೆಂಗಾತ ಗೊತ್ತಿಲ್ಲ.
ಟೇಸ್ಟ್ ಮಸ್ತ್ ಆಗೈತಿ, ನಾ ತಿಂದು ನೋಡಿದ್ದಿಲ್ಲ ಆಲ್ರೆಡಿ.
ಪೂಜೆ ಮಾಡ್ತಾರಲ್ಲಿ.
ಒಂದ್ ಕಡೆ ಉಪ್ಪು ಹಾಕಕತ್ತೀರಿ, ಒಂದ್ ಕಡೆ ಒತ್ತಾಕತ್ತೀರಿ, ಒಂದ್ ಕಡೆ ಕಟ್ ಮಾಡ್ತೀರಾ.
ಹೊಚ್ಚಿ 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 ಅಲ್ಲಿ ಪೂಜೆ ಮಾಡ್ತಾರೆ.
ಆ ಹೌದಾ?
ಹ್ಞೂ,
ನಾನು ಟೇಸ್ಟಿಗೆ ನೋಡಿಬಿಟ್ಟೆ ಆಗಲೇ.
ಬಿಕ್ಕೊಲಿದೆ ಇನ್ನೊಂದು
ಯಾ
ನೋಡ್ರಿ ಸೈಜು.
ಸಿಂಗ್ ಸಿಂಗ್ ಬೇಡ.
ಹೌದೌದು, ಕರೆಕ್ಟ್ ನೀ ಹೇಳಿದ್ದು. ಎರಡೂ ತೊಗೊಂಡಿರ್ತೀನಿ ನೋಡ ನಾ ವಿಡಿಯೋದಾಗ. ಹಾ ಪಕ್ಕ ಭಾಳ ದೊಡ್ಡದಾತದ ಕಟ್ ಮಾಡಿದ್ ಲಾಸ್ಟಿಗೆ. ಯಾಕ ಅದು ನಿನಗನ?
ಇಲ್ಲ ಈಗ
ಹ್ಞೂ ನನ್ನ ಗಂಡಗ ಮನಿ ಊಟ ಆರಾಮ್ ಬಿಂದಾಸಾಗಿ ಆಹಾ ಅಂತಾನ.
ಅವ್ರಿಗೆ ಮನೆ ಊಟ ಹೊರಗೆ.
ಹ್ಞೂ ಹೊರಗೆ ಕಮ್ ಕಮ್ ಅಂತ ತಿಂದು ಬಂದಿರ್ತೀವಿ, ಇಲ್ಲಿ ಬಂದು ಟೇಸ್ಟ್ ಆಗಿಲ್ಲ ಅದಕ್ಕೇನಂತ ಮತ್ತೆ ಕೇಳೋದು ಕೇಳೋದು ಅವಂಗ ಮತ್ತ.
ಹ್ಞೂ,
ಹ್ಞೂ ಟೇಸ್ಟ್ ನೋಡಪ್ಪ, ದೊಡ್ಡದು ಮಾಡಿದಿ ನೋಡು ಯಾಕ?
ನನಗೆ
ಹ್ಞೂ
ಆನ್ಲೈನ್ ನನಗೆ
ಆನ್ಲೈನ್ ನಿನಗ ಆಯ್ತು ತಗೋ, ನಿನಗೆ ಯಾರು ಬೇಡ ಅಂತಾರ, ಉಷ್ಟು ನೀನ ತಿನ್ನು, ಮಾಡಿರುವುದೇ ತಿನ್ನಕ್ಕಾಗಿ ಅಲ್ವಾ? ಸತ್ಯನ ಯಶೋದಮ್ಮ?
ನೋಡಿ
ಬದ್ಮಾಸು.
ನೀ ಯಾಕೆ ತಪ್ಪ ಅರ್ಥ ಮಾಡ್ಕೋತಿ?
ಹಿಂಗೆ ಹಿಂಗೆ ಬರುತ್ತೆ ನೋಡಿ, ಚೆನ್ನಾಗಿದೆ
ಚೆನ್ನಾಗಿದೆ ಅದು ಹಿಡ್ಕೊಳಕ್ಕೆ ಅವಳು.
ನೋಡಿ, ಹಿಂಗೆ ಬರ್ತಾವೆ
ಡನ್.
ಹಿಂಗೆ. ಹಾಂ
ಇದಕ್ಕೆ ಕೊತ್ತಂಬರಿ ಹಚ್ಬೇಕು.
ಅಂತಾರ ಅವ್ರು. ಏನಂತಾರೆ ಹೇಳು, ಇವ್ರಿಗೆ ಹಿಟ್ಟಿನ ಪಲ್ಯ ಮಾಡಕ್ಕೆ ಬಂದಿಲ್ಲ ಅಂತ.
ತಡಿ, ಪಲ್ಯ ಹಾಕತ್ತಾಳ.
ಒಂದು ಸಣ್ಣ ಊಸುದತ್ತ ಬಡ್ದು ಕುಂದ್ರ.
ಈಗಿನವ್ರದ್ದು ಅರಶಿನ ಯಾವಾಗಲೂ ಭಂಡಾರನ ಹಚ್ಕೊತ ಬಂದಾರ. ಅಷ್ಟು ಈಗಿನ ಶೊಕ್ಕಿಗೆ ಎಲ್ಲಾರ್ಗು ಅರಶಿನ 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 ಆಗಿದೆ.
ಶೋಕಿ ಅಲ್ಲದ, ಯಾವಾಗ್ಲೂ ಅರಿಶಿನ ಕುಂಕುಮ ಅಂತಾರ, ಭಂಡಾರ ಕುಂಕುಮ ಅನ್ನಂಗಿಲ್ಲ.
ಅದು ಕೆಮಿಕಲ್ ಮಿಕ್ಸ್ಡ್ ಭಂಡಾರ. ಅರ್ಶಿನ ನೀನ್ ನಿನ್ನೆ ತಂದಿದ್ ನಾನು ಹೆಂಗಿರ್ತದೆ ಇದ್ರದ್ದು ಇದ್ರೊಳಗಿಂದ.
ತೋರ್ ತೋರ್ ಹ್ಞೂ ಹಚ್ರಿ ಹಚ್ರಿ. ಹ್ಞೂ ಎಲ್ಲಿ ಇಟ್ಟು ಅದು ಉಡಿ ತುಂಬು, ಉಡಿ ತುಂಬಿ ಜಂಪ ಪೀಸ್ ಕೊಡು. ಇನ್ ಮ್ಯಾಗಲ್ತಾ ಹ್ಞೂ ತುಂಬ ಹಾಕ್ಲಕ್ಕ ಈಗ ದೊಡ್ಡದು ಸಣ್ಣದಿಟ್ಟು ಉಡಕ್ಕಿ ಹಾಕು.
ಆಮೇಲೆ ನೋಡಕ್ಕೆ
ಹ್ಞೂ
ನಾನು
ಶ್ರಾವ ಇಲ್ಲ ಹಂಗ ನಿನಗೆ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಅದೊಂದು ಆಟೆ ಇದು ನನ್ನ ಕಲ್ಪನೆ.
ಹ್ಞೂ ನೀ ಹಾಕುವ, ಎರಡು ಸಲ ಹಾಕು. ಒಂದು ಇಷ್ಟಿಷ್ಟ ಇಷ್ಟಿಷ್ಟ ಎರಡು ಮೂರು ಸಲ ಹಾಕ ಹಾಕ ಭಾಳ ಹಾಕ.
ಫಸ್ಟ್ ಹಾಕು, ಫಸ್ಟ್ ಭಾಳ ಆಗ್ಲಿ, ಲಾಸ್ಟಿಗೆ ಅದು ಇನ್ನೊಂದ್ಸಲ.
ಹಾಕ ಒಂದು ಐದು ಸಲ ಹಾಕು. ಹ್ಞೂ ನಮಸ್ಕಾರ ಮಾಡಿ ಹಾಕ್ಬೇಕು.
ಲಾಸ್ಟಿಗೆ ನಮಸ್ಕಾರ ಹಿಂಗ್ ನೋಡಿಲ್ಲ, ಹಿಂಗ್ ನಮಸ್ಕಾರ ಮಾಡಿ ಹಾಕ್ಬೇಕು.
ಹೇಳ್ರಿ ಬರ್ತ
ಹಾ,
ಕಡೆಯಾಗ ನಿನ್ನ ಕೈಗೆ ಎಷ್ಟು ಬರ್ತಾವ ಐದು ಐದು ಇಪ್ಪತ್ತು
ಏಸ್ ಬರ್ತಾವ ಹಾಕು, ಏಸ್ ಬರ್ತಾವ ಆಸು.
ಯಾರ ಮನ್ಯಾಗಾದ್ರೂ ಹಂಗ ಹಾಕು ಉಡಕ್ಕೆ ಹಾಕೊಂಬಂದು.
ಸಾಕಾ ಒಂದ ಸತ್ಯನ?
ಭಾಳ ಹಾಕ್ಬಾರ್ದು,
ಅದು ಇನ್ನೊಂದು ಸ್ವಲ್ಪ ಹಾಕ್ಬೇಕು.
ಲೇಟ್ ಬರ್ತಿಲ್ಲ ಅವ್ರ ತವ್ರ ಮನೆಗೆ.
ಎರಡು ಲಗು ಬರ್ತಾವ ಹಾಕಿದ್ರ ಲೇಟಾಗಿ ಬರ್ತಾರ.
ಲೇಟಾಗಿ ಬರ್ತಾವ ಅಂತಾರ.
ದುರ್ಗಾ ಸಿಸ್ಟರ್ ಕಾ ಉಡಿಯಾಗ ಬಿದ್ದೈತ ನೋಡಿ ಕಾಳು.
ಅದನ್ನ ಹಿಡ್ಕೊಂಡು ಸಾಕು.
ಎರಡ ಕಾಳು ಹಾಕ್ಬೇಕು. ತಡ್ಲಿ, ಒಂದು ನಿಮಿಷ, ನಾನು ಬಿಟ್ಟಿದ್ದೇನೆ.
ನೀವು ಉಲ್ಟಾ ಹೊಂಟಿ ನೋಡು.
ನಿನ್ಗ ಮಾಡ್ಕೊಳ್ಳೋದು ಹೆಚ್ಚಿದ್ದಿತ್ತು ನಿನ್ಗೆ ವಿದ್ಯೆ ಅನ್ನೋ ಕಬ್ರಿ ಇಲ್ಲ ನಿಮ್ಗೆ. ಅಡಿಕೆ
ಈಗ ನಾನು ಬಿಡ್ಲೆ, ನಾ ಇನ್ನು ಒಳಗೆ ಹಾಕಟ್ಟ.
ಹ್ಞೂ, ಅವ್ರ ರೂಮ್ ಒಳಗೆ ಕಟ್ಟಾಕ್ತಾರಲ್ಲ.
ಹಾಕ್ಬಾರ್ದು.
ನಾನು ನಮ್ಮ
ಕಲರ್ ಇದ್ದಿತ್ತಂದ್ರೆ ಬಟ್ ತಡಿತಿದ್ದಿಲ್ಲ ಅವು, ಕರಗಾಗ್ಬಿಡ್ತಿದ್ವು.
ಒಂದು
ಮಕ ಕಲರ್
ಬೇಡ ಸುಮ್ಮನೆ ನಿಂಗೆ ಬರ್ತಿ. ಹ್ಞೂ
ಹಾಕ್ ಸಾಕು.
ಒಂದ ಸತಿ ಅಲ್ಲ ಇದು.
ಎರಡು ಸಲ ಹಾಕು. ಅಕ್ಕಿ ಕಾಳು ನೋಡಲ್ಲ, ಅಕ್ಕಿ ಕಾಳು ಬೀಳಾಕತ್ತಿಲ್ಲ
ಬೀಳಿಸ್ಬಾರ್ದು ಒಂದು ಕಾಳನ್ನು.
ಇದ್ರಾಗ ಐತಾ ತಗೋ, ಉಡಿ ಒಳಗ ಐತಿ.
ಉಡೈದಾಗ ಅದಾವ. ಆಮೇಲೆ ಸಡ್ಲಿಸುವ. ಹಾಂ ಆತ್ ತಗೋ. ಇನ್ನು ನಾವು ಬಂದೆ, ನೀವು ಎಲ್ಲೆಡ್ಕೆ ಒಬ್ರು ಸರ್ಜ್ ಮಾಡ್ರಿ. ಹಾಕಮ್ಮ ಅಕ್ಕಿ ಕಾಳನ್ನ ಒಂದು ಎರಡು ಸಲ ಹಾಕಿ ಹಾಕು, ಮತ್ತೆ ಹೊಳ್ಳಿ ಹಾಕ್ತೇನೆ. ಹಂಗಲ್ಲ, ಈಗ ಎರಡು ಸಲ ಹಾಕು, ಹೊಳ್ಳಿ ಹಾಕ್ತೇನೆ ನಾ. ಎರಡು ಸಲ ಹಾಕಿ ಸಾಕು.
ಎಲ್ಲರಿಗೂ ಎರಡು ಸತಿ ವಾಪಸ್ ಹಾಕ್ಬೇಕೇನು?
ಹಾಂ ಹಾಕ್ಬೇಕು, ಹೊಳ್ಳಿ ಹಾಕ್ತಾರೆ ನಿಂಗೆ ಅವರು. ಹ್ಞೂ ಗಟ್ಟಿ ಹಿಡ್ಕೋ.
ವಿಶು ಒಂದು.
ನಮಸ್ಕಾರ ಮಾಡು, ಒಂದೆರಡು ಹಾಕು.
ಕಡಿಮೆ ಬರ್ಬೇಕು ಮತ್ತೆ. ಉಮ್ಮ ದಾಳ ದಾಳ ಅನ್ನೋಗ್ರೆ
ಹ್ಞೂ ಹೋಗೇ ಬಿಟ್ಲಂತೀರ.
ಹೊಂಟ ಬಿಟ್ಲ.
ಮಂದಿ ಮಾಡ್ಸೋದು ಭಾಳ ಕಷ್ಟ ಐತ್ರಿ.
ನೀವು ಬಡವ್ರೆ.
ಹ್ಞೂ
ಹ್ಮ್ ದುಡಿಲಾರ ಜೀವನನ ಅಲ್ಲಲ್ರಿ ಮತ್ತೆ ಇದ್ವಿ.
ಹಂಗ ನಮಸ್ಕಾರ ಕೊಡ್ತಾಳ. ಹಾಕ್ರಿ ಹಾಕ್ರಿ. ಅಮ್ಮ ಎರಡು ಸಲ ಹಾಕ, ಅವ್ರು ಹೊಳ್ಳಿ ಹಾಕ್ತಾರೆ ನಿಂಗೆ. ಹಾಕು. ಅವ್ರು ಹಾಕಿಂದ ಒಂದ್ ಎರಡು ಹಾಕ ಹಾಕ್ಬೇಕಾ? ಎಲ್ಲಡಿಕೆ ತರ ಹಂಗ ಬಂದ್ರ ಸೀದಾ ಮತ್ತೆ ಎಲ್ಲಡಿಕೆ ಹೋತೊಂಬೋತಮ್ಮ ಅಂತ ಕಳ್ಸಿದ್ದೆ.
ಹಾ, ನಾ ಟ್ಯೂಷನ್ಗೆ ಲಘು ಲಘು ಹೆಂಗ್ ಬಿಟ್ಟು ಬಂದೆ ಗೊತ್ತಿಲ್ಲ.
ಆಂಟಿನ.
ಕಾರ್ ಅಂತೂ ಗೊತ್ತ ನಮ್ಮ ಮನೆಯವ್ರನ್ನ ಉಮಾ ಹೋರ್ಲ್ ತಗೋ ನೀ ಯಾಕೆ ಅವ್ರು ಇಲ್ರಿ ಇಲ್ಲಿ ಬರ್ತೀನಂದ ನಾನು.
ಹಾಂ,
ಅಲ್ರಿ, ಹೇಳಿ ಹೆಂಗ್ ಬಿಡೋದು ನಾವು?
ಅದ ನಾತೀನಿ ಹೆಂಗ್ ಹೋಗ್ಲಿಕ್ಕಿ ಅಂತೇಳಿ.
ನೀವು ಟ್ಯೂಷನ್ಗೆ ಹೋಗಿದ್ರೇನ್ರಿ?
ಆ ಬಿಟ್ಟು ಬಂದೆ ಆಕಿಗೆ.
ಹೌದ್ರಿ.
ಮತ್ತೆ ಕೆಲ್ಸ ಇರ್ತದಲ್ಲ ಆಕಿ ಅವ್ರದೊಂದು.
ಹೌದ್ರಿ ಮತ್ತ.
ಈಗ ನಿಮ್ ಕೆಲಸ ತಗೋರಿ ಅಡ್ಡಾಡೋದು. ನೀವು ವಾಕಿಂಗ್ ಮಾಡಲ್ಲ, ಅದಕ್ಕೆ ಅವ್ರನ್ನ ಕೊಟ್ಟಾರ ಅವ್ರು.
ನಿದ್ದೆ ಹೊಡ್ಯಾಕತ್ತಾಳ ಸೂಟಿ ಮಾಡ್ಯಾಳ, ಆರಾಮಿದ್ದಾಗ ಒಟ್ಟು ನೆಗಡಿ ಆರಾಮಾಗೈತೆ.
ಹಾಯ್ ಬಂತು.
ನೆಗಡಿ ಅಂತ ಏನು
ಹಿಂಗ್ ಹಿಡ್ಕೊ, ಇದನ್ನ ಹಿಂಗ್ ಹಿಡ್ಕೋಬೇಕು.
ಹ್ಞೂ ಹ್ಞೂ ತಗೊಂತ ಬಾ ಶ್ರಾವ್ಯ, ಅದೇನು ಮಾಡಲ್ಲ ಬಾ, ಕಟ್ಟೇವಿ ಕಟ್ಟೆ ಬಾರೆ.
ಎರಡು ಸಲ ಹಾಕುವ.
ಹೆಣ್ಣು ಮಕ್ಕಳದ್ದು ಗಂಡ ಮನೆಗೆ ಹೋಗೋದೊಂದು ಕೆಲಸ.
ಇಟ್ಕೊಂಡಿತ್ತು ನೀ ಇಲ್ಲಿ ತಗೋ. ನೀ ಹಾಕುವ, ಹಾಕಿ.
ಮೂರ ಮಂದಿ ಮುಟ್ಟಿದ್ರು ಅವ್ರು.
ಹ್ಞೂ
ತಾವಾಗ ಮೂರ ಮಂದಿ ಆಗಿದ್ರು. ಒಂಚೂರು ಕೈ ಹಚ್ಚಿ
ಹಾಕುವ ಒಂದೆರಡು ಕಾಳು ಹಾಕು, ನಮಸ್ಕಾರ ಮಾಡಿ.
ನಮಸ್ಕಾರ ಮಾಡಿ ಒಂದು ಐದು ಕಾಳು ಹಾಕಿ.
ಗಟ್ಟಿ ಹಿಡ್ಕೊಲಪ್ಪಿ.
ಭಾಳ ಹಾಕ್ಬೇಡ.
ಆತ್ ತಗೋ.
ಹ್ಞೂ ಅಂದ್ರೆ ಲಘು ಹೊಳೆ ಬರ್ತೀನಿ ಅಂತ.
ಬರ್ರಿ.
ಬಾ ನೀನು, ನಿನ್ನ ಯಾರು ತಗೊಂಡ್ರಿ?
ಇದು ವಾಕಿಂಗ್ ಮಾಡ್ದಲ್ಲ ನೀವು?
ಒಂಬತ್ತು ಜನ ಆಗ್ತೇ ಬಾ ಸಾವಿ.
ಒಂಬತ್ತು ಜನ ಹಾಕಿವ ನಾನು.
ಮುಟ್ಟು ಮುಟ್ಟು.
ಕುಡಿಯೋದಾಗೇನಿಲ್ಲ.
ಆ ಜಂಪರ್ ಪೀಸ್ ತೆಗಿತೇನು?
ಇರ್ಲಿ ಬಿಡ. ಹ್ಞೂ
ಹಿಡ್ಕೊಂಡೇನು ಕಟ್.
ಹಾಂ ರೀ.
ಚಲೋ ದಿನ ಐತಂತ.
ಹಾಂ, ನಾಳೆ ನಾಡ್ದು ಮತ್ತೆ ಮುಗೀತ್ರಿ ಇವು ಸುನೆ ಕೊಡ್ತೈತ್ರಿ.
ಹ್ಞೂ, ಹೌದು ಹೌದು, ಕರೆಕ್ಟ್.
ಹ್ಞೂ.
ಶುಕ್ರ ತಕೊಂಡಲ್ಲ.
ಜಮಕ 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 ಜಾನೆ ನಾ.
ಪ್ಲೇಟ್ ಏನು ಮಾಡ್ಬೇಡ, ಇದನ್ನ ಅಷ್ಟ ಹಾಕ್ಬಿಡು.
ನೀನು ನೋಡಕ್ ಮತ್ತೆ ಬಿಡಿಸ್ತಾವ.
ನಮಸ್ಕಾರ ಮಾಡು.
ಅಲ್ಲಿ ಒಳಗ.
ಅಲ್ಲಿ ಹಿಡ್ಕೊಂಡು ಒಳಗ್ ಹೋಗಕ.
ಏ ಶ್ರಾವ ಸರಿ.
ಸರಿ ಪಾಪ ಮಾ ಅಲ್ಲ
ಅಲ್ಲಿ ಹೋಗಿ ಹಿಡ್ಕೊಂಡು ಹೋಗ್ಬೇಕಲ್ವೇ?
ಹಾಂ, ಕಾಲ್ ನೀರ ಹಾಕ್ಬಿಡು. ಮುಂದೆ ಮುಂದೆ ಸಾಕು.
ಹೆಣ್ಣು ಕೊಡೋ, ನನ್ನ ನಾನು ಗಂಡು ಹಿಡ್ತೀನಿ ಅಂತ ನಾ ಗಂಡು ಹಿಡ್ತೀನಿ, ನೀ ಹೆಣ್ಣು ಕೊಡೋ.
ನಮಸ್ಕಾರ ಮಾಡ, ನಮಸ್ಕಾರ ಮಾಡ.
ವಿಶ್ವಗೊಂದು ಇನ್ನು ಒಂದು.
ಏ ಹಗರ ಪಾಪ.
ಅಲ್ಲೇ ನಮಸ್ಕಾರ.
ಇಲ್ಲೊಂದು ಸಕ್ಕರೆ ಹಾಕು.
ಇಬ್ಬರು ಅವ್ರನ್ನ ಅಕ್ಕ ತಂಗಿ, ನಾವು ಅಕ್ಕ ಸಕ್ಕ.
ಹ್ಮ್, ಸಾಕು.
ಯಾಕ ನಾಲ್ಕು ಸಲ ಹಾಕ್ಕೊತ್ ಮಾಡ್ಯಾನ?
ಎಷ್ಟು ಸಲ ಹಾಕ್ತ ನೋಡೋಣ.
ಹಾಂ, ಸರಿ. ಹ್ಞೂ, ಅವ್ರ ಕೈಯಾಗ ಐತಾಳ.
ತಂದ ಒಂದ್ ಮಕ ಕಾಣಿಸ್ತಂಗ ಇಟ್ರಲ್ಲ.
ಅದ ಅಂತೀನಿ ನಾನು, ಹೊಳಿಸ್ಬಿಟ್ರಿ ಅವ್ರು. ಆರಾಮನ್ರಿ? ಆರಾಮದಿ ನೋಡ್ರಿ. ಅವ್ರ ಮಕನ ಹೊಳಿಸ್ಬಿಟ್ರು ಪಾಪ.
ಹೊಳಿಸಿ ಕೊಡು. ಹಿಂಗ್ ಹೋಗ್ರಿ. ಮಮ್ಮಿ ಕೊಟ್ಟಲ್ಲ. ಬೆಲ್ಲ ಐತಿ ಇಲ್ಲೇ. ಬಡ ಬರ್ರಿ ಪಾಪ, ಅದಕ್ಕೆ ಹೇಳಿದ್ ನಾನು.
ಏ ದೀಪ, ದೀಪ.
ಇದನ್ನ ಹಾಕಿ, ಹೆಗಲಿಗೆ ಹಾಕಿ.
ಅಯ್ಯೋ, ಹಗಲು ಕಾಯಲ್ಲಿ ಹಾಕ್ಬೇಕ್ರಿ.
ಸರಿಪ ಅದನ್ನ. ಅರ್ಧಾಗ ಏನೈತ?
ಹಗರ ಒಳಗೆ ಬರ್ಬೇಕನ್ರಿ? ಒಳಗೆ ಬರ್ಬೇಕಾ? ಹ್ಞೂ, ಹಗರ್ಕ್ ಬಾಪ. ಹ್ಞೂ, ಬಿಡ.